Hi friends, Nikshitha all in one YouTube channel ಗೆ ಸ್ವಾಗತ ಸುಸ್ವಾಗತ. ಮತ್ತು ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. ನಾನು ನಿನ್ನೆ ಮೊನ್ನೆ ಎಲ್ಲ ನಿಮಗೊಂದು ನಾಲ್ಕು ವೀಡಿಯೋಸ್ಗಳು ಯೂಟ್ಯೂಬ್ನಲ್ಲಿ ಅಪ್ಲೋ ಮಾ ಅಪ್ಲೋಡ್ ಮಾಡಿದ್ದೆ ನಾನು. ಪ್ರಿನ್ಸಸ್ ಕಟ್ ಬ್ಲೌಸಸ್ಸು, ಆಮೇಲೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲ ಹ್ಯಾಂಡ್ ವರ್ಕ್ ಆಗಿರೋ ಬ್ಲೌಸಸ್ಗಳನ್ನು ಸ್ಟಿಚಿಂಗ್ ಮಾಡೋದನ್ನು ಹೇಗೆ ಅಂತ ಹೇಳಿ ನಾನು ಹಾಕಿದ್ದೆ. ಬಟ್ ಇನ್ ಡೀಟೇಲ್ಡ್ ಆಗಿ ನಾನು ಹಾಕೋಕ್ಕಾಗಲಿಲ್ಲ, ಅದನ್ನು ವಾಯ್ಸ್ ಓವರ್ ಮಾಡೋಕ್ಕೆ ಮಾಡೋಕ್ಕಾಗಲಿಲ್ಲ. ಯಾವುದನ್ನು ಎಷ್ಟೆಷ್ಟು ತೊಗೋಬೇಕು ಅನ್ನೋದಾಗಲಿ ನಿಮಗೇನು ಹಾಕಿಲ್ಲ. ಬಟ್ ನಾನು ಸ್ಟಿಚ್ ಮಾಡಿರೋ ಸ್ಟೈಲನ್ನು ನಿಮಗೆ ಫಸ್ಟ್ ಟೈಮ್ ವಿಡಿಯೋದ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೇನು ಅಪ್ಲೋ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನಿನ್ನೆ ನಾನು ಎಷ್ಟೆಲ್ಲ ಬ್ಲೌಸಸ್ಗಳನ್ನು ಹೊಲಿದೆ, ನಾನು ನಿನ್ನೆ ಯಾವ್ಯಾವ ಥರ ಬ್ಲೌಸಸ್ಗಳನ್ನು ಹೊಲಿದಿದ್ದೀನಿ ಅನ್ನೋದನ್ನು ನಿಮಗೆ ಸಣ್ಣದಾಗಿ ಒಂದು ಯೂಟ್ಯೂಬ್ ಮಾ ಒಂದು ವಿಡಿಯೋ ಮಾಡಿಬಿಟ್ಟು ಕಳಿಸೋಣ ಅಂತ ಅಂದ್ಕೊಂಡು ನಾನು you video ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ನಾನೇನಾದರೂ ಮಾತಾಡೋದ್ರಲ್ಲಿ ಮಿಸ್ಟೇಕ್ಸ್ಗಳಾಗಿದ್ದರೆ, ಏನಾದರೂ ತಪ್ಪಾಗಿ ಏನಾದರೂ ಉಚ್ಚಾರ ಮಾಡೋದ್ರಲ್ಲಿ ಏನಾದರೂ ಸ್ವಲ್ಪ ತಪ್ಪಾಗಿ ಉಚ್ಚಾರಣೆ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಇದು ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತಾಯಿರೋದು. ಆಮೇಲೆ ನನ್ನ channel ನ ಇದು ಫಸ್ಟ್ ಟೈಮ್ ನಾನು ಓಪನ್ ಮಾಡ್ತಾ ಇರೋದು. ನಾನು ಇದ್ರ ಬಗ್ಗೆ ನನಗೇನೂ ಐಡಿಯಾ ಇಲ್ಲ. ನನಗೇನು ತಿಳಿದಿದೆಯೋ, ನನಗೆ ನನಗೆ ಎಷ್ಟು ತಿಳಿದಿದೆಯೋ ನಾನು ಅಷ್ಟು ನಾನು ನಿಮಗೆ ನಿಮ್ಗಳ ಹತ್ರ ಶೇರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನನ್ನ ವಿಡಿಯೋದಲ್ಲಿ ಏನೇನಿರುತ್ತೆ ಅಂದರೆ, ಬರೀ ಬ್ಲೌಸ್ ಸ್ಟಿಚಿಂಗು ಮತ್ತು ಅಷ್ಟೇ ಇರಲ್ಲ, ಅದಕ್ಕೊಂದೇ ಸಂಬಂಧಪಟ್ಟಿದ್ದು ನನ್ನ ಚಾನಲಲ್ಲಿ ಇರಲ್ಲ. ಮುಂಬರುವ ದಿನಗಳಲ್ಲಿ ನಾನು ನನ್ನ ಕುಕ್ಕಿಂಗ್ ಸ್ಟೈಲನ್ನು ನಾನು ಹಾಕ್ತೀನಿ, ಆಮೇಲೆ ಸ್ಯಾರಿ ಕುಚ್ಚುಗಳನ್ನು ನಾನು ಹಾಕ್ತೀನಿ, ಆಮೇಲೆ ಹ್ಯಾಂಡ್ ವರ್ಕ್ ನಾನು ಮಾಡ್ತೀನಿ. ಸುಮಾರಷ್ಟು ಎಲ್ಲ ಟೈಪಲ್ಲೂ ಎಲ್ಲ ಪ್ರತಿಯೊಂದನ್ನು ನಾನೇ ಮಾಡ್ತೀನಿ. ನಾನು ಬೇರೆಯವ್ರ ಕೈಲಿ ಹಾಕಿಸ್ಬಿಟ್ಟು ನಾನು ಅದನ್ನು ಮಾಡಿ ಸ್ಟಿಚ್ ಮಾಡಿ ಕೊಡಲ್ಲ. ನಾನು ಆಲ್ಮೋಸ್ಟ್ ನಾನೇ ಮಾಡ್ತೀನಿ ಎಲ್ಲದನ್ನು. ಈ ಹೆವಿ ವರ್ಕು ಗ್ರ್ಯಾಂಡ್ ವರ್ಕ್ಗಳೆಲ್ಲ ಇದ್ದಾಗ, ನನಗೆ ಬ್ಲೌಸ್ ಸ್ಟಿಚ್ ಮಾಡೋದು ಜಾಸ್ತಿ ಇದ್ದಾಗ ನಾನು ಬೇರೆಯವ್ರ ಹತ್ರ ಹ್ಯಾಂಡ್ ವರ್ಕನ್ನು ಮಾಡಿಸ್ತೀನಿ. ನಾನು ಈ ಸಿಂಪಲ್ ವರ್ಕ್ಗಳನ್ನೆಲ್ಲ ನಾನೇ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿ ನಾನೇ ಮಾಡೋದು. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ಮಾಡಿಸ್ಬೇಕು ಅಂತ ಅನಿಸಿದ್ರೆ ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ, ನಿಮ್ಮ ನಂಬರ್ನ ಕೊಡಿ, ನಿಮ್ಮ ಅಡ್ರೆಸ್ಸನ್ನ ಹೇಳಿ. ಇಲ್ಲ ನೀವು ನನ್ನ ಅಡ್ರೆಸ್ ನಾನು ಕೇಳಿ ಬೇಕಾದರೆ ನಾನು ನಿಮಗೆ ವರ್ಕ್ ಮಾಡಿಬಿಟ್ಟು ನಾನು ನಿಮ್ಮ ಕೊರಿಯರ್ ಬೇಕಾದ್ರೂ ಮಾಡಿಕೊಡ್ತೀನಿ. ಒಂದು ಸಲ ನಾನು ವೀಡಿಯೋಸ್ಗಳನ್ನು ನೋಡಿ ನನ್ನ ಸ್ಟಿಚ್ ಸ್ಟಿಚಿಂಗ್ನ ನೀವು ಹೇಗೆ ಹೇಗೆ ಮಾಡಿದ್ದೀನಿ, ನೀವು ಯಾರೇ ಆಗಲಿ ಸ್ಟಿಚ್ ಮಾಡ್ತಿದ್ದಾರೆ ಅಂದ ತಕ್ಷಣ ಯಾರೂ ನಂಬೋದಿಲ್ಲ. ಹಾಗಾಗಿ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಒಂದು ಸಲ ನನ್ನ ವೀಡಿಯೋಗಳನ್ನು ಒಂದು ಸಲ ನೋಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ, ನಾವು ಹೆಂಗೆ ಹೊಲಿತಿದ್ದೀವಿ, ನಮ್ಮ ಹತ್ರ ಎಷ್ಟು ಕಸ್ಟಮರ್ಸ್ಗಳು ಬರ್ತಾಯಿದ್ದಾರೆ, ನಾವು ಹೆಂಗೆ ಸ್ಟಿಚ್ಚನ್ನೆಲ್ಲ ಮಾಡ್ತೀವಿ ಅನ್ನೋದನ್ನು ನಿಮಗೆ ಅರ್ಥ ಆಗುತ್ತೆ. ನಾನು ನಿನ್ನೆ ಏನೆಲ್ಲ ಸ್ಟಿಚ್ ಮಾಡಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಇದೊಂದು ಗ್ರ್ಯಾಂಡ್ ಇದು ಚಮ್ಕಿ ಮಾಮೂಲಿ ಸ್ಯಾರಿ ಕೊಟ್ಟಿದ್ದರು. ಇದರದ್ದು ಬ್ಲೌಸನ್ನ ರೆಡಿ ಮಾಡೋಕ್ಕೆ ಹೇಳಿದರು. ನಾನು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಇದು ಬಿಗ್ ಸೈಜ್ ಬ್ಲೌಸ್. ಇದು ಇದು ಫಾರ್ಟಿ ಚೆಸ್ಟ್ ಸೈಜಿನ ಬ್ಲೌಸ್ ಇದು. ಇದು ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದಾರೆ. ಇದರಲ್ಲಿ ಬೇರೆ ವರ್ಕ್ಗಳೆಲ್ಲ ಏನೂ ಹಾಕ್ಸಿಲ್ಲ, ಏನೂ ಡಿಸೈನ್ ಬೇಡ ನನಗೆ, ಸಿಂಪಲ್ಲಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಅಂದಿದ್ದಕ್ಕೆ ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ ಈ ಬ್ಲೌಸನ್ನು. ನಾನು ನೋಡ್ತಿರ್ಬೋದು, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸಿಂಪಲ್ಲಾಗಿ ಸಾದಾ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ನಾನು. ಇದು ಸಾದಾ ಬ್ಲೌಸು ಸ್ಟಿಚ್ ಮಾಡಿರೋದು. ಇದು ಫ್ರಂಟ್ ಪೋರ್ಷನು. ಸ್ಲೀವ್ಸ್ ಶಾರ್ಟ್ ಹೇಳಿದರು, ಶಾರ್ಟ್ ಮಾಡಿದ್ದೀನಿ ನಾನು ಇದನ್ನು. ಇದು ಫಸ್ಟ್ ಬ್ಲೌಸು. ನಿನ್ನೆ ನಾನು ನಿನ್ನೆ ಹೊಲಿದಿರೋ, ನನ್ನ ಇದರಲ್ಲಿ ನಾನು ನಿನ್ನೆ ಹೊಲಿದಿರೋ ಬ್ಲೌಸಸ್ಗಳಿವೆಲ್ಲ. ಮತ್ತು ಇದು ಸ್ಕೂಲ್ ಟೀಚರ್ ಮೇಡಮ್ ನನಗೆ ಕೊಟ್ಟಿದ್ದು, ಕೊಟ್ಟೆ ಆಲ್ರೆಡಿ ಹದಿನೈದು ದಿನ ಆಗಿತ್ತು. ಬಟ್ ಅವ್ರಿಗೆ ಇವಾಗ ಬೇಕಾಗಿದೆ ಅಂತ ಅಂದಿದ್ದಕ್ಕೆ ನಿನ್ನೆ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಪೈಪಿಂಗ್ ಬ್ಲೌಸನ್ನು ನಾನು ಅವರಿಗೆ ಥ್ರೆಡ್ ಪೈಪಿಂಗ್ ಮಾಡಿ ನನಗೆ ಸ್ಟಿಚ್ ಮಾಡಿಕೊಡಿ ಅಂತ ಅಂದಿದ್ದಕ್ಕೆ ಥ್ರೆಡ್ ಪೈಪಿಂಗ್ ಹಾಕಿಬಿಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಇವರು ಬರೀ ಸಿಂಪಲಾಗಿ ವೇರ್ ಮಾಡೋಕ್ಕೆ ಇಷ್ಟಪಟ್ಟರು, ಬೇರೆ ಏನು ಡಿಸೈನ್ಸ್ಗಳು ಬೇಡ ನನಗೆ, ಪೈಪಿಂಗ್ ಪೈಪಿಂಗ್ ಒಂದು ಆ್ಯಡ್ ಮಾಡಿ ನನಗೆ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು. ಇದು ಬಾಡಿ ಮೆಜರ್ಮೆಂಟ್ ಬ್ಲೌಸು. ಇದು ನಾನು ಆಲ್ಮೋಸ್ಟ್ ನನ್ನ ಹತ್ರ ಹೊಲಿಸ್ಕೊಳ್ಳೋ ಎಲ್ಲ ಕಸ್ಟಮರ್ಸ್ಗಳು ಆಲ್ಮೋಸ್ಟ್ ಬಾಡಿ ಮೆಜರ್ಮೆಂಟ್ ಬ್ಲೌಸಸ್ಗಳನ್ನೇ ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳೋದು. ಇದು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇನ್ನೂ ಡಿಸೈನ್ ಬ್ಲೌಸಸ್ಗಳು ತುಂಬ ಸ್ಟಿಚ್ ಮಾಡ್ತಾ ಇದ್ದೆ, ಮಾಡಿದ್ದೀನಿ ಹಿಂದೆನೂ ಸಹ. ಬಟ್ ಇವಾಗ ಅವೆಲ್ಲ ಇಲ್ವಲ್ಲ, ನಾನೀಗ ಈಗಷ್ಟೇ ಅಲ್ವಾ ನಾನು channel ಓಪನ್ ಮಾಡಿರೋದು, ಹಾಗಾಗಿ ಅದರಲ್ಲೆಲ್ಲ ಇನ್ನು ಮುಂಬರುವ ದಿನಗಳಲ್ಲಿ ಎಲ್ಲ ಥರ ಡಿಸೈನ್ ಬ್ಲೌಸಸ್ಗಳನ್ನು ಸಹ ನಾನು ಅಪ್ಲೋಡ್ ಮಾಡ್ತೀನಿ ನನ್ನ channel. ಇದು ಇದು ಮೇಡಮ್ದೇ, ಇದು ಟೀಚರ್ದೇ ಸೀರೆ. ಇದನ್ನು ನಾನು ಹೆಂಗೆ ಸ್ಟಿಚ್ ಮಾಡಿದ್ದೀನಿ ಅಂದರೆ ಫುಲ್ ಪ್ಲೈನಾಗಿ ಸ್ಟಿಚ್ ಮಾಡಿದ್ದೀನಿ. ಸ್ವಲ್ಪ ಬ್ರಾಡ್ ಕೇಳಿದ್ರು, ಬ್ರಾಡ್ ಹಾಕಿದ್ದೀನಿ. ಸ್ಮಾಲ್ ಪಫ್ ಸ್ಮಾಲಾಗಿ ಒಂದು ಎರಡು ಮೂರು ನರಿಗೆ ಬರೋ ಥರ ನನಗೆ ಸ್ಮಾಲಾಗಿ ಪಫ್ ಇಟ್ಬಿಟ್ಟು ಮಾಡಿಕೊಡಿ ಅಂತ ಹೇಳಿದ್ರು, ಮಾಡಿಕೊಟ್ಟಿದ್ದೀನಿ. ಇದು ಅಷ್ಟೇ ನಾರ್ಮಲ್ ಬ್ಲೌಸ್ ಇದನ್ನು ಸಹ. ಇದನ್ನೆಲ್ಲ ಐರನ್ ಮಾಡಬೇಕು. ಇದನ್ನು ಸ್ಟಿಚ್ ಮಾಡಿದ್ದೆ. ಮತ್ತು ಇದ್ರ ಜೊತೆಗೆ ಇದು ಒಂದು ಬ್ಲೌಸನ್ನು ಕೊಟ್ಟಿದ್ದಾರೆ. ಇದು ಅವರ ಅಕ್ಕನ ಬ್ಲೌಸ್ ಅಂತೆ. ಹಾಗಾಗಿ ಇದು ಸೀರೆ ಅವ್ರ ಹತ್ರ ಆಲ್ರೆಡಿ ಫಾಲ್ಸ್ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅವರು. ನನಗೂ ಸಹ ಥ್ರೆಡ್ ಪೈಪಿಂಗ್ ಬ್ಲೌಸನ್ನ ಮಾಡಿಕೊಡಿ ಅಂತ ಹೇಳಿ ಅವ್ರ ಅಕ್ಕನ ಬ್ಲೌಸನ್ನು ಮತ್ತೆ ತೊಗೊಬಂದು ಕೊಟ್ಟಿದ್ದಾರೆ. ಇದಕ್ಕೆ ನಾನು ಪೈಪಿಂಗಿಗೆ ಕ್ಲಾತ್ ತೊಗೊಬಂದು ಥ್ರೆಡ್ ಇನ್ವಿಸಿಬಲ್ ಪೈಪಿಂಗ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಸಹ ಪೈಪಿಂಗ್ ಬ್ಲೌಸು. ಇದನ್ನು ಅಷ್ಟೇ ಅವರು ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದಾರೆ, ಏನು ಡಿಸೈನ್ಸ್ಗಳನ್ನು ಮಾಡಿಸಿಲ್ಲ. ಇದು ಒಂದು ಹೌದು.
ಮತ್ತು ಇದೊಂದು ಸೀರೆ ಸ್ಟಿಚಿಂಗಿಗೆ ಬಂದಿತ್ತು. ಇದು ಸೀರೆ ಇರೋದು ಈ ಥರ ಪ್ಯಾಟ್ರನ್ನು. ಇದಕ್ಕೆ ಇವರು ಹಳೇದು ಅಂದರೆ ತುಂಬ ಉದ್ದ ಉದ್ದ ಕುಚ್ಚು ಬರುತ್ತಲ್ಲ ಆ ಥರ ಬಂದಿತ್ತು. ಇದನ್ನು ನಾನು ತೆಗೆದುಬಿಟ್ಟು ಈ ಥರ ಸ್ವಲ್ಪ ಬೇರೆ ಥರ ಕುಚ್ಚು ಹಾಕ್ಕೊಟ್ಟಿದ್ದೀನಿ, ಈ ಥರ ಉದ್ದುದ್ದಕ್ಕೆ. ಇದು ಇದ್ರ ಬ್ಲೌಸು ಪ್ಲೈನ್ ಬ್ಲೌಸನ್ನೇ ನಾನು ಸ್ಟಿಚ್ ಮಾಡಿರೋದು. ಇದನ್ನು ಸಹ ಇದು ಬಾಡಿ ಮೆಜರ್ಮೆಂಟೇ ಬ್ಲೌಸು ಇಲ್ಲಿದೆ ನೋಡಿ. ಇದಿನ್ನೂ ಐರನ್ ಆಗಿಲ್ಲ ಬ್ಲೌಸ್ಗಳು. ಇದು ಅಷ್ಟೇ body measurement blouse, thirty six chest ಸೈಜಿನ blouse ಇದು. ಇದಕ್ಕೆ ಪೈಪಿಂಗ್ ಎಲ್ಲ ಏನೂ ಮಾಡಿಲ್ಲ ನಾನು, ಅವರು ಹೇಳಿಲ್ಲ ನನಗೆ ಮಾಡೋದಕ್ಕೆ, ಹಾಗಾಗಿ ನಾನು ಇದನ್ನು ಪ್ಲೈನಾಗಿ ಸ್ಟಿಚ್ ಮಾಡಿದ್ದೀನಿ. ನಿನ್ನೆ ನಾನು ಇಷ್ಟು ಬ್ಲೌಸಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ. ಇದ್ರದ್ದು ಒಂದು ಬ್ಲೌಸು, ಎರಡನೇ ಬ್ಲೌಸು, ಇದು ಮೂರು ಬ್ಲೌಸು, ನಾಲ್ಕು ಬ್ಲೌಸು, ಮೂರು ನಾಲ್ಕು ಐದು ಬ್ಲೌಸ್ಗಳನ್ನು ನಿನ್ನೆ ಒಂದೇ ದಿನದಲ್ಲಿ ನಾನು ಸ್ಟಿಚ್ ಮಾಡಿರೋದು. ಇದು ಅಂದರೆ ನಾನು ಮಾಡಿಟ್ಬಿಟ್ಟು ಸ್ಟಿಚ್ಚನ್ನು ಇವಾಗ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ನಾನು ಒಂದು ದಿನದಲ್ಲಿ ಆರರಿಂದ ಏಳು ಬ್ಲೌಸಸ್ಗಳನ್ನು ಸ್ಟಿಚ್ ಮಾಡ್ತೀನಿ ನಾನು. ಹಾಗಾಗಿ ಇದೆಲ್ಲ ಅರ್ಜೆಂಟ್ ಇರೋದ್ರಿಂದ ಇವತ್ತೇ ಸ್ಟಿಚ್ ಮಾಡಿದ್ದೀನಿ. ಮತ್ತು ಈ ಬ್ಲೌಸಸ್ಗಳದ್ದು ರಿವ್ಯೂವನ್ನು ಸಹ ನಾನು ವಿಡಿಯೋ ಕೊನೆ ಭಾಗದಲ್ಲಿ ನಿಮಗೆ ಕಸ್ಟಮರ್ ರಿವ್ಯೂವನ್ನು ತಿಳ್ಕೊಂಡು ಫೋಟೋಸ್ಗಳನ್ನು ಆದಷ್ಟು ಅವ್ರೇನಾದರೂ ಫೋಟೋ ಕೊಡೋಕ್ಕೆ ಇಷ್ಟಪಟ್ಟರೆ ಫೋಟೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಇಲ್ಲಪ್ಪ ಅಂತಂದರೆ ಅದು ವಾಯ್ಸ್ ಓವರ್ ಏನು ಅವರು ಹೇಳಿದ್ದಾರೆ ಅದ್ರ ಬಗ್ಗೆಯೂ ಸಹ ನಿಮ್ಮ ನಿಮಗೆ ಹಾಕ್ತೀನಿ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಪ್ಲೈನ್ ಬ್ಲೌಸಸ್ಗಳನ್ನ ಸ್ಟಿಚ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸ್ಟಾರ್ಟಿಂಗಲ್ಲೇ ನಾನು ಎಂಬ್ರಾಯ್ಡ್ರಿ ಹ್ಯಾಂಡ್ ವರ್ಕ್ ಬ್ಲೌಸನ್ನು ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸನ್ನು ಡೈರೆಕ್ಟಾಗಿ ಡಿಸೈನ್ ಬ್ಲೌಸಸ್ನ ಅಪ್ಲೋಡ್ ಮಾಡಿದ್ದೀನಿ ಅಂತ ಅಂದ್ಕೋಬೇಡಿ. ಯಾಕಂದರೆ ನನಗೆ ನನ್ನ ಆ ಪೀರಿಯಡಲ್ಲಿ ನನಗೆ ಏನು ಬ್ಲೌಸಸ್ಗಳಿದ್ವೋ ನಾನು ಆ ಬ್ಲೌಸಸನ್ನು ಸ್ಟಿಚ್ ಮಾಡಿ ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಇನ್ನು ಪ್ಲೈನ್ ಬ್ಲೌಸಸ್ಗಳು ತುಂಬ ಸ್ಟಿಚಿಂಗಿಗೆ ಬರ್ತಾ ಇರ್ತವೆ, ಬಂದಾಗ ನಾನು ಅದನ್ನು ಹಾಕ್ತೀನಿ. ನಾನೇನಾದರೂ ಮಾತಾಡಿದ್ರಲ್ಲಿ ದಯವಿಟ್ಟು ತಪ್ಪೇನಾದರೂ ಆಗಿದ್ದರೆ, ನಾನೇನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಒಂದು ಅವಕಾಶ ಕೊಡಿ ಈ channel ಮುಂದುವರಿಸೋದಕ್ಕೆ. ನಿಮ್ಮ ಕಡೆಯಿಂದ ಲೈಕ್ ಮಾಡಿ, ಶೇ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ subscribe ಮಾಡ್ಕೊಳ್ಳಿ. ಇಷ್ಟು ಹೇಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ channel. ನಮಸ್ಕಾರ.